ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಕಡೆ ಶಾಂತಿ ಬೈ ಹೂಕಟ್ಟೋಳೆ ಅಂಥೇಳಿ ಬೈಕೊಂತ ಬರ್ತಿರ್ತಾಳೆ. ಮೀನಾ ಮೀನಾ ಎಲ್ಲೇ ಹೋಗಿದೆಯಾ, ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ ಅಂಥೇಳಿ ಕುಕ್ಕೊಂತ ಬರ್ತಾ ಇರ್ತಾಳೆ. ಆದರೆ ಮೀನಾ ಮನೆಯಲ್ಲಿರಲ್ಲ. ಅಲ್ಲಿಗೆ ಕರೆಕ್ಟಾಗಿ ಮನೋಜ ಮತ್ತು ರೋಹಿಣಿ ಕೂಡ ಬರ್ ಬರ್ತಾರೆ. ಆಗ ಶಾಂತಿ ರೋಹಿಣಿಯನ್ನು ಕೇಳ್ತಾಳೆ, ಈ ಹೂ ಕೊಟ್ಟವಳು ಎಲ್ಲಿ ಹೋಗಿದ್ದಾಳೆ ಅಂತ ಕೇಳ್ತಾಳೆ. ಇಲ್ಲ ಅತ್ತೆ, ನನಗೆ ಗೊತ್ತಿಲ್ಲ, ನನಗೆ ಹೇಳಿಬಿಟ್ಟು ಹೋಗಿಲ್ಲ ಅಂಥೇಳಿ ಹೇಳ್ತಾಳೆ. ಎಲ್ಲ ಹಾಳಾಗೋದ್ಲು, ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ ಅಂತ ಹೇಳ್ತಾಳೆ. ಅವಳು ಎಲ್ಲಿಗೆ ಹೋದ್ರು ಯಾರಮ್ಮ ಕೇಳೋದು, ಸೂರ್ಯ ಕೂಡ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂಥೇಳಿ ಮನೋಜ ಹೇಳ್ತಾನೆ. ಆಗ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಅಪ್ಪ, ನೀನು ಹುಡುಕೋದಕ್ಕೆ ಕೆಲಸ ಹೇಳಿದ್ಯಲ್ಲ, ಒಂದೆರಡು ಕ್ಲೂ ಸಿಕ್ಕಿದೆವಪ್ಪ ಅಂಥೇಳಿ ಸೂರ್ಯ ಕೂಡ ಹೇಳ್ತಾನೆ. ಆಗ ಶಾಂತಿ, ಏ ಹೂ ಕಟ್ಟವಳೆ, ಎಲ್ಲಿಗೆ ಹೋಗಿದ್ದೆ ನೀನು? ಈ ಹುಡ್ಕೋ ಕೆಲಸದಲ್ಲಿ ಹೋಗಿದ್ರೆ ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಹಾಗೆ ಹೋಗಿದೀಯಾ, ನಮ್ಮ ನೋಡಿದ್ರೆ ಹೊಟ್ಟೆ ತುಂಬ ಹಸಿತಾ ಇದೆ, ಪ್ರಾಣ ಹೋಗೋಂಗೆ ಆಗ್ತಾ ಇದೆ, ಅಡುಗೆ ಮಾಡಿಬಿಟ್ಟು ಹೋಗೋಕ್ಕಾಗಲ್ವಾ, ಇಲ್ಲಾಂದರೆ ಹೋಟ್ಲ್ನಿಂದ ಆದರೂ ತಂದಿರಾ, ಅದನ್ನು ಇಲ್ಲ, ಬರೀ ಕೈಲಿ ಹಂಗೆ ಬಂದಿದ್ದೀರಲ್ಲ ಅಂಥೇಳಿ ಬೈತಾ ಇರ್ತಾಳೆ. ಮನೋಜ ಕೂಡ ಹಾಗೆ ಹೇಳ್ತಾ ಇರ್ತಾನೆ. ಸೂರ್ಯ ಮನೋಜನಿಗೆ ಬೈಲಿಕ್ಕೆ ಹೋಗ್ತಿರ್ತಾನೆ. ಮೀನಾ, ರೀ ನೀವು ಸುಮ್ಮನೆ ಇರ್ರಿ ಅಂಥೇಳಿ ಕೈ ಹಿಡ್ಕೊಂಡು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿಂದ ಪಾತ್ರೆ ತಟ್ಟೆ ಎಲ್ಲನೂ ತೊಗೊಂಬಂದು ಊಟದ ಟೇಬಲ್ ಮೇಲೆ ಇಡ್ತಾಳೆ. ಊಟ ಮಾಡಿ, ಅತ್ತೆ ನಾನು ಬೆಳಗ್ಗೆ ಹೋಗ್ಬೇಕಾದ್ರೇ ಎಲ್ಲ ಕೆಲಸನೂ ಮಾಡಿಬಿಟ್ಟೆ ಹೋಗಿದ್ದೀನಿ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ನೋಡಪ್ಪ ನಮ್ಮ ಮೀನಾ ಹೆಂಗೆ ಅಂಥೇಳಿ ಅಂತ. ನಾನು ಅದನ್ನೇ ಹೇಳ್ತಿದ್ನೆ ಕಣೋ, ಏನೋ ನೋಡಲಾರ್ದೆ ಮಾಡಲಾರ್ದೆ ಮಾತಾಡಬೇಡ ಶಾಂತಿ ಅಂಥೇಳಿ. ಆದರೂ ಅವರು ಕೇಳಲ್ಲ, ಅವ್ಳ ಬಾಯಿ ಮಾತಾಡ್ತಾನೇ ಇರ್ತದೆ ಅಂಥೇಳಿ. ಆಗ ಸೂರ್ಯ, ನೋಡಪ್ಪ ಮೂವತ್ತು ಲಕ್ಷ ರೂಪಾಯಿ ಎತ್ತಕೊಂಡು ಹೋಗಿದ್ದಾನಲ್ಲ, ಅವನ ಮನೆಗೆ ಯಾರೋ ಒಬ್ಬ ಧಾರಾವಾಹಿದವನು ಬರ್ತಾ ಇದ್ನಂತೆ, ಹಾಗಾಗಿ ಅವನು ಏನು ಎತ್ತ ಅಂತ ತಿಳ್ಕೊಂಡಿದ್ವಿ, ಆದರೆ ನನಗೀಗ ಅವನ ಫೋಟೋ ಬೇಕಾಗಿದೆ, ಅವನ ಫೋಟೋ ಹೆಂಗಪ್ಪ ತಗೊಳ್ಳೋದು ಅಂಥೇಳಿ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ನನಗೊಂದು ಐಡಿಯಾ ಬಂತು ಅಂತಂದು ಹೇಳ್ತಾಳೆ. ಆಗ ಸೂರ್ಯ, ಏನಮ್ಮ ಅದು ಅಂತ ಹೇಳ್ತಾನೆ. ರೀ ಆ ಮೂವತ್ತು ಲಕ್ಷ ರೂಪಾಯಿಗೆ ಅಡ್ವಾನ್ಸ್ ಕೊಟ್ಟಿರೋದು ದೇವಸ್ಥಾನದಲ್ಲಲ್ವಾ, ಹಾಗಾದರೆ ಅಲ್ಲಿ ಸಿ ಸಿ ಟಿ ವಿ ಇರ್ತೈತಲ್ವಾ, ಅಲ್ಲೇ ಚೆಕ್ ಮಾಡಿಸೋಣವಾ ಅಂಥೇಳಿ ಕೇಳ್ತಾಳೆ ಮೀನಾ. ಹೌದು ಕಣೆ, ನನಗೆ ಈ ಐಡಿಯಾನೇ ಬರಲಿಲ್ಲ ನೋಡು, ತುಂಬ ಜಾಣೆ ಕಣೆ ನೀನು, ತುಂಬ ಚೆನ್ನಾಗಿರೋ ಐಡಿಯಾ ಕೊಟ್ಟಿದ್ಯಾ ಅಪ್ಪ, ನೋಡಪ್ಪ ನಮ್ಮ ಮೀನಾ ಹೆಂಗೆ ಅಂಥೇಳಿ ಸೂರ್ಯ ಹೇಳ್ತಿರ್ತಾನೆ. ಆಮೇಲೆ ನಾ ಈಗ ಅದಷ್ಟೊಂದು ಮಾಡ್ಕೊಂಡು ಬಂದರೆ ಆಯ್ತಂತ ಹೇಳ್ತಾಳೆ. ಆಗ ರೋಹಿಣಿ, ಅದೆಲ್ಲ ಏನು ಮಾಡೋದು ಬೇಡ ಅಂತ ಹೇಳ್ತಾಳೆ. ಆಗ ಆಗ ಅಂದಿದ್ದಕ್ಕೆ ಎಲ್ರಿಗೂ ಶಾಕ್ ಆಗುತ್ತೆ. ರಂಗನಾಥ್ ಅವರು, ಯಾಕಮ್ಮ ಅದು ಸಿ ಸಿ ಟಿ ವಿಯಲ್ಲಿ ಇದು ತೊಗೊಂಬರೋಣ ಅಂದರೆ ಯಾಕೆ ಬೇಡ ಅಂತಿದೆಯಾ ಅಂತ ಕೇಳ್ತಾರೆ. ಇಲ್ಲ ಮಾವ, ಈಗ ಇದಿಷ್ಟು ಮಾಡಿರೋದೇ ಸಾಕು, ಅದನ್ನು ಇವರೇ ಮಾಡಿದರೆ ನಾನೇ ಮಾಡಿದೆ ಕಣೋ, ನೀನೇನು ಮಾಡೋಕ್ಕಾಗಿಲ್ಲ ಕಣೋ ಪೆಂಗ್ಯ ಅಂಥೇಳಿ ನನ್ನ ಗಂಡನ ಆಡ್ಕೊತಾನೆ. ಹಾಗಾಗಿ ಇದೊಂದು ಕೆಲಸನ ನಾವೇ ನೋಡ್ಕೊತೀವಿ ಅಂಥೇಳಿ ಹೇಳ್ತಾಳೆ ರೋಹಿಣಿ. ಮೀನಾ ಸರಿ ಬಿಡಿ ಅಂಥೇಳಿ ಸುಮ್ಮನಾಗ್ತಾರೆ.
ಆಗ ಮನೋಜ ರೋಹಿಣಿ ಕೇಳ್ತಾನೆ, ಸೂರ್ಯನೇ ಎಲ್ಲ ಕಂಡುಹಿಡಿತೀನಿ ಅಂತ ಹೇಳ್ತಿದ್ನಲ್ಲ, ನೀನು ಯಾಕೆ ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದೀಯ ಅಂತ ಹೇಳ್ತಾನೆ. ನಾನು ಆ ಕೆಲಸಕ್ಕಂತಲೇ ಬೇರೆಯವ್ರನ್ನ ಇಡ್ತೀನಿ ಅಂತ. ಅದೇ ಯಾರು ಅಂತ ಕೇಳ್ತಾನೆ ಮನೋಜ. ಕೆಲಸ ಮಾಡಿಬಿಟ್ಟು ಬಂದಮೇಲೆ ಹೇಳ್ತೀನಿ ಅಂತೇಳಿ ರೋಹಿಣಿ ಅಲ್ಲಿಂದ ಪೂಜಾ ಹತ್ರ ಹೋಗ್ತಾಳೆ. ಪೂಜಾನ ಹತ್ರ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಹಾಗೆ ಸೂರ್ಯ ಮಾಡಿದ್ರೂ ಎಲ್ಲನೂ ಹೇಳ್ತಾಳೆ. ಆಮೇಲೆ ಅವಳು ಹೇಳ್ತಾಳೆ, ನಾನು ಕಾಗೆ ಸುಬ್ಬನಿಗೆ ಬಾ ಅಂತ ಹೇಳಿದ್ದೀನಿ ಕಣೆ, ಅವನ ಕೈಲೇ ಡೀಲ ಸೈ ಆ ಕಾಗೆ ಸುಬ್ಬನಿಗೆ ಡೀಲ್ ಕೊಟ್ಟಿದ್ದೀನಿ ಕಣೆ ಅಂತಂದೇಳಿ ರೋಹಿಣಿ ಹೇಳ್ತಾಳೆ. ಮತ್ತೆ ಅವ್ನಿಗೆ ಯಾಕೆ ಹೇಳಿದೆ ಅಂಥೇಳಿ ಹೇಳ್ತಾಳೆ. ಇಲ್ಲ, ಮತ್ತೇನಾದರೂ ಮಾಡಬೇಕು ಅವನ್ಲಿಂತ್ರ, ಆದರೆ ರೌಡಿ ರೌಡಿನೇ ಸರಿ ಅಂಥೇಳಿ ಹೇಳ್ತಿರ್ತಾಳೆ ಹೇಳ್ತಿರ್ತಾಳೆ ರೋಹಿಣಿ. ಆಗ ಪೂಜಾ ಕೂಡ ಹೌದು, ಕ್ರಿಮಿನಲ್ ಕ್ರಿಮಿನಲ್ಗೆ ಸರೆಕ್ಟ್ ಕರೆಕ್ಟ್ ಅಂತ ಹೇಳ್ತಿರ್ತಾಳೆ. ಆವಾಗ ರೋಹಿಣಿ ಗುರಾಯಿಸ್ಕೊಳ್ತಾ ನೋಡ್ತಾಳೆ. ಆಯ್ತು ಆಯ್ತಮ್ಮ, ಮುಂದಿನ ಕೆಲಸ ಏನು ಮಾಡೋಣ ಅಂತಂದೇಳಿ ಹೇಳ್ತಾರೆ. ಅಲ್ಲಿಂತ್ರ ಹೋಗ್ತಾರೆ. ಒಂದು ಕಡೆ ವೇಟ್ ಮಾಡ್ತಾ ಇರ್ತಾರೆ ರೋಹಿಣಿ ಮತ್ತು ಪೂಜಾ ಕಾಗೆ ಸುಬ್ಬನಿಗೆ ಬರ್ಗೋಸ್ಕರ. ಆಗ ಪೂಜೆ ಹೇಳ್ತಾಳೆ, ಅವನ ಆಫೀಸಿಗೆ ಹೋಗ್ಬೋದಿತ್ತಲ್ಲ ಕಣೆ, ಇಲ್ಯಾಕೆ ಕಾಯ್ತಾ ಇದೀಯಾ ಅಂತ ಹೇಳ್ತಾಳೆ. ಅವ್ನಿಗೆ ಆಫೀಸಿಗೆ ಹೋದರೆ ನಾನು ಅಲ್ಲಿ ಹೋಗಿರೋದು ಗೊತ್ತಾಗುತ್ತೆ, ಈಗ ಮೊದಲೇ ನಾನು ಸಾಲ ಮಾಡಿರೋದು ಮನೋಜನಿಗೆ ಗೊತ್ತಾಗಿದೆ, ಹಾಗಾಗಿ ಹೋಗೋದು ಬೇಡ ಅಂಥೇಳಿ ಹೇಳ್ತಾಳೆ. ಮತ್ತು ಆ ಮಂಜ ಅಲ್ಲಿ ಹೋಗಿ ನೋಡಿ ನಮ್ಮನ್ನು ನೋಡಿ ರಿಸ್ಕ್ ಆಗೋದು ಬೇಡ ಅಂಥೇಳಿ ಹೇಳ್ತಾ ಇರ್ತಾಳೆ. ಕಾಗೆ ಸುಬ್ಬ ಅಲ್ಲಿಗೆ ಬರ್ತಾನೆ. ನೋಡಿ, ನಾನು ಮೂವತ್ತು ಲಕ್ಷ ರೂಪಾಯಿ ಎತ್ಕೊಂಡೋಗಿರುವ ಆ ಸಿ ಸಿ ಟಿ ಕ್ಯಾಮ್ರಾದಲ್ಲಿ ಇರುತ್ತೆ, ನೀವು ಹೇಗಾದರೂ ಮಾಡಿ ತೆಗೆದುಕೊಂಡು ಬರ್ಬೇಕಂತ ಹೇಳ್ತಾನೆ. ಹಾಗೆ ದಿನೇಶ ದಿನೇಶ ಬದುಕಿದಾನ ಸತ್ತಾನ ಅಂಥೇಳಿ ಕೇಳ್ತಾರೆ. ಅವನು ಎಲ್ಲೋ ಒಂದು ಕಡೆ ಕಳಿಸಿದ್ದೀನಿ ಬಿಡಮ್ಮ, ಈಗೇನು ಸಹಾಯ ಆಗಬೇಕಂತ ಕರೆಸಿದೀಯಲ್ಲ ನನ್ನ, ಹೇಳಿ ಏನು ಸಹಾಯ ಆಗ್ಬೇಕಂತೇಳಿ ಕಾಗೆ ಸುಬ್ಬ ಹೇಳ್ತಾನೆ. ಈಗೀಗ ಆಗಿದೆ ಅಂಥೇಳಿ ಹೇಳ್ತಾನೆ. ಆದರೆ ಇದರಿಂದ ನನಗೇನು ಲಾಭ ಅಂಥೇಳಿ ಕಾಗೆ ಸುಬ್ಬ ಕೇಳ್ತಾನೆ. ಕೇಳು, ನೀನು ಎಷ್ಟು ದುಡ್ಡು ಕೇಳ್ತೀಯ ಅಷ್ಟು ಕೊಡ್ತೀನಿ ಅಂಥೇಳಿ ರೋಹಿಣಿ ಹೇಳ್ತಾಳೆ. ನೀನು ಹೆಂಗಾದರೂ ಮೂವತ್ತು ಲಕ್ಷ ಹೋಗಿದೆಯಲ್ಲ, ನನಗೆ ಅದರಲ್ಲಿ ಅರವತ್ತು ಸಾವಿರ ಕೊಟ್ಟರೆ ಸಾಕು ಅಂತ ಹೇಳ್ತಾರೆ. ಆಯಿತು ಕೊಡ್ತೀನಿ, ಆ ಕೆಲಸ ಮುಗಿಸ್ಕೊಂಡು ಬಾ ಅಂತ ಹೇಳ್ತಾನೆ ಹೇಳ್ತಾಳೆ. ಹಾಗೆ ಕಾಗೆ ಸುಬ್ಬ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಹೂವಿನ ಗಾಡಿಯಲ್ಲಿ ಮೀನಾ ಅವರ ಅಕ್ಕ ಮತ್ತು ತಂಗಿ ಮತ್ತು ಅವರಮ್ಮ ತಮ್ಮ ಮೂರು ಜನ ನಿಂತ್ಕೊಂಡು ಈ ಕಾಗೆ ಸುಬ್ಬ ಯಾಕೆ ದೇವಸ್ಥಾನಕ್ಕೆ ಬರ್ತಾ ಇದ್ದಾನೆ ಅಂಥೇಳಿ ನೋಡ್ತಾ ಇರ್ತಾರೆ. ಅವನು ಸೀದಾ ಡೈರೆಕ್ಟಾಗಿ ದೇವಸ್ಥಾನದ ಒಳಗೆ ಹೋಗ್ತಾನೆ. ಹಾಗೆ ಮೀನಾ ಅವರಮ್ಮ ಏನಂತಾಳೆ, ಮಂಜ ಏನಂತಾನೆ, ನಾನು ಹೋಗಿ ನೋಡ್ಕೊಂಡು ಬರಲಾ ಅಮ್ಮ ಅಂತ ಹೇಳ್ತಾನೆ. ಬೇಡ ಕಣೋ, ದೇವಸ್ಥಾನದಲ್ಲಿ ಜಗಳನ ಮಾಡಬಾರ್ದು ಅಂಥೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಸುಮ್ಮನೆ ಹೋಗೋದಿಲ್ಲ. ಅವನೋಗಿ ಸ ಅಲ್ಲಿ ಇಲ್ಲಿ ಮುಖ್ಯಸ್ಥರು ಯಾರಿದ್ದಾರೆ ಅಂಥೇಳಿ ಕೇಳಿಬಿಟ್ಟು ಕೆ ಇದು ಕ್ಯಾಮ್ರಾದಲ್ಲಿ ವೀಡಿಯೋ ಕೊಡಿ ಅಂಥೇಳಿ ಹೇಳ್ತಾರೆ. ಆದರೆ ಅವರು ಕೊಡೋದಿಲ್ಲ. ಇದು ಪೊಲೀಸ್ ಅವರು ಇವರು ಬಂದರೆ ನಾನು ಕೊಡೋದಿಲ್ಲ, ಪೊಲೀಸರು ಅಥವಾ ಕೋರ್ಟಿಂದ ಆರ್ಡ್ರ್ ಬಂದು ತೊಗೊಂಬಂದರೆ ಅಷ್ಟೇ ನಾನು ವೀಡಿಯೋಸ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಅಯ್ಯೋ, ನಾನು ಬೇರೆ ಯಾರು ಎಲ್ಲ ಮೀನಾ ಅವ್ರ ಫ್ರೆಂಡ್, ಮೀನಾ ಮತ್ತು ಅವ್ರ ಮನೆಯವ್ರಿಗೆ ಆಗಬೇಕಾಗಿ ನಾನು ಗೊತ್ತಿರೋನು, ಹಾಗೆ ಮಂಜುನ ಕೂಡ ಫ್ರೆಂಡ್ ನಾನು ಅಂಥೇಳಿ ಹೇಳ್ತಾನೆ. ಅವ್ರು ಬಂದು ಕೇಳಿದ್ರು ಕೊಡಲ್ಲ, ಮೀನಾ ಬಂದು ಕೇಳಿದ್ರು ನಾನು ಕೊಟ್ಟಿಲ್ಲ, ಅದು ರೂಲ್ಸ್ ಇರೋದೇ ಹೀಗಪ್ಪ ಅಂಥೇಳಿ ಹೇಳಿಬಿಟ್ಟು ಕಳಿಸ್ತಾನೆ ಅಲ್ಲಿಂತ್ರ.
ಆಗ ಮೀನಾ ಕೂಡ ಮೀನಾ ಹತ್ರ ಬಂದಾಗ ಪೂಜಾರಿಯವರು ಹೇಳ್ತಾರೆ, ಈಗೊಬ್ಬರು ಬಂದಿದ್ರಮ್ಮ, ಕ್ಯಾಮ್ರಾದ ವೀಡಿಯೋ ಬೇಕಂತ ಹೇಳಿ ಹೇಳಿದ್ರು ಅಂತ ಹೇಳ್ತಾನೆ. ಹಾಗಂದರೆ ಯಾರು ಅವರು ಅಂತ ಕೇಳ್ತಾಳೆ. ಅವನ ಹೆಸರು ಏನು ಸುಬ್ಬ ಅಂತ ನೋಡಮ್ಮ ಅಂತ ಅಂತ ಹೇಳ್ತಾಳೆ. ಆಗ ಅವಳಿಗೆ ಗೊತ್ತಾಗುತ್ತೆ ಇದು ರೋಹಿಣಿ ಅವರು ಇದು ಮಾಡಿರ್ಬೋದು, ಹೇಳಿರ್ಬೋದು ಅಂಥೇಳಿ. ಆಗ ಇಲ್ಲಿ ಮತ್ತು ಕನಕ ಮತ್ತು ಮಂಜು ಕೂಡ ಹೇಳ್ತಾರೆ, ಕಾಗೆ ಸುಬ್ಬ ಈಗ ಬಂದಿದ್ನ ಅಂತೇಳಿ, ಅವ್ರು ಏನಕ್ಕೆ ಬಂದಿದ್ನ ಅಂತ ನನಗೆ ಗೊತ್ತಾಯ್ತು ಕಣೋ ಅಂಥೇಳಿ ಮೀನಾ ಕೂಡ ಹೇಳ್ತಿರ್ತಾಳೆ. ಆಗ ಕನಕ ಹೇಳ್ತಾಳೆ, ಅವನು ಅವನ ಹತ್ರ ಸಾಲ ತೊಗೊಳ್ತಾ ಕೊಟ್ಟು ತೊಗೊತಾಳೆ ಬಿಟ್ಟರೆ ಇವತ್ತು ಯಾಕೆ ಅವಳಿಗೆ ಸಹಾಯ ಮಾಡೋಕ್ಕೆ ಬರ್ತಾನೆ, ಅದೇ ನನಗೆ ಅರ್ಥ ಆಗ್ತಾಯಿಲ್ಲ ಕಣೆ ಕನಕ ಅಂಥೇಳಿ ಮೀನಾ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.